ಸಂವಾದದ ಮೂಲಕವೇ, ಸಂಧಾನದ ಮೂಲಕವಾಗಿ ಎಲ್ಲೇ ಒಂದು ಕಡೆ ಗುರುಗಳಿಗೆ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಕೆಲವೊಂದು ಬೆಳವಣಿಗೆ ಆಗಿದ್ವು. ಎಲ್ಲ ಮಠಗಳ ಮಠಪೀಠಗಳಲ್ಲಿ ಇರ್ತಕ್ಕಂಥ ಸಹಜ. ನನಗೆ ಭಾಳ ನೋವಾಗೈತಿ. ಇತಿಹಾಸದೊಳಗಡೆ ಯಾವತ್ತು ನನ್ನ ಶ್ರೀಪೀಠ ಬಡವ, ಬಲ್ಲಿದ, ಶ್ರೀಮಂತನ ಬೇಲಾರ್ದನೆ, ದೀನ ದಲಿತನ ಬೇಲಾರ್ದನೆ ಯಾವತ್ತೂ ತೆಗೆದಿರ್ತಕ್ಕಂಥ ಮುಕ್ತವಾಗಿ ಬಾಗಿಲು ಯಾವತ್ತೂ ಓಪನ್ ಆಗಿರ್ಬೇಕಂತಾನೆ ನನ್ನ ಮಠಕ್ಕೆ ನಾನು ಬಾಗಿಲೇ ಹಾಕಿದ್ದಿಲ್ಲ. ಬಟ್ ಬಸವಣ್ಣವ್ರ ತತ್ವ ಅಂತ ಇವ ನಮ್ಮವ ಅಂತ ಸಂದೇಶದ ಕಾರಣಕ್ಕೋಸ್ಕರವೇ ಎಂದೂ ನಾನು ಮಠಕ್ಕೆ ಬಾಗಿಲು ಹಾಕಿದ್ದಿಲ್ಲ. ಆದರೆ ನಮ್ಮ ಕೆಲವು ಭಕ್ತಾದಿಗಳು ಅವರು ನಮ್ಮವರೇ ಗೊತ್ತಿಲ್ಲದೇ ಯಾವುದಾವುದೋ ಕಾರಣಕ್ಕೆ ಬಾಗಿಲು ಹಾಕಿದ್ರು. ಅದು ಮನಸ್ಸಿಗೆ ನೋವಾಗಿತ್ತು. ಇವತ್ತೆಲ್ಲ ನಮ್ಮ ಹುನಗುಂದ ತಾಲೂಕಲ್ಲಿ, ನಮ್ಮ ಪೀಠ ಇರೋದು ಹುನಗುಂದ ತಾಲೂಕಲ್ಲಿ, ಇವತ್ತು ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ, ಗದಗ, ಧಾರವಾಡ, ವಿಜಯಪುರ ಜಿಲ್ಲೆ ಎಲ್ಲ ಕಡೆಯಿಂದ ಸಮಾಜ ಬಂದು ಸ್ವಯಂ ಯಾರು ಕರೆ ಕೊಟ್ಟು ಎಲ್ಲರೂ ಬಂದು ಮತ್ತೊಂದು ಸಾರಿ ನಮ್ಮ ಶ್ರೀಪೀಠದ ಧರ್ಮದ ಜೊತೆಯಲ್ಲಿ ಮಾತುಕತೆ ಮಾಡಿ ನನ್ನ ಕರ್ಕೊಂಡು ಮಠಕ್ಕೆ ಹೋಗ್ತಿದ್ದಾರೆ. ಈ ಮೂಲಕವಾಗಿ ಆ ಸಂಘರ್ಷ ಆಗೋದು ಬೇಡ, ಸಂಧಾನ ಮುಖಾಂತರವಾಗಿ ಅದು ಸಂತೋಷದಿಂದ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆನ ಆಚರಿಸೋಣ ಅಂತೇಳಿ ಈಗ ನನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಕೂಡಲ ಸಂಗಮದ ಭಕ್ತರೇ ಬಂದಾರೆ, ಅವರೇ ಬಂದಾರೆ. ಅವರ ಮಾತಿಗೆ ಬೆಲೆ ಕೊಟ್ಟು ಒಂದು 7 ಜನ ಹಿರಿಯರ ಕಮಿಟಿ ಮಾಡೇವಿ. ಮುಂದೆ ಇಂಥ ಘಟನೆ ಅವರೆಲ್ಲ ಬಂದಂಥವ್ರು ನಮ್ಮ ನಮ್ಮ ಭಾಗದಲ್ಲಿ ನಾವು ಶಾಖಾ ಮಠ ಮಾಡ್ತೇವೆ ಅಂತ ನಾನು ಕರ್ಕೊಂಡು ಹೋಗಿ ಬಂದಿದ್ದರು. ರಬಕವಿ ಬನಹಟ್ಟಿ ಭಾಗದಲ್ಲಿ 4 ಎಕರೆ ಜಮೀನು, ಧಾರವಾಡ ಭಾಗದಲ್ಲಿ 4 ಎಕರೆ ಜಮೀನು ಮತ್ತು ಹುನಗುಂದ ಇಳಕಲ್ ತಾಲೂಕಲ್ಲಿ ಸಹ ಭಕ್ತಾದಿಗಳು ಎಲ್ಲ ಕಡೆ ಶಾಖಾ ಮಠ ಮಾಡ್ತೀವಿ. ಸಿ ಸಿ ಪಾಟೀಲರು ನರಗುಂದಲ್ಲಿ ಶಾಖಾ ಮಠ ಮಾಡ್ತಂದ್ರೆ ಎಲ್ಲರೂ ಶಾಖಾ ಮಠ ಮಾಡ್ಕೊಂಡು ಮೂಲಪೀಠ ಕೂಡಲ ಸಂಗಮದಾಗಿರಲಿ, ಶಾಖಾ ಮಠ ಮಾಡ್ಕೊಂಡು ನಿಮಗೆ ತೊಂದರೆ ಆಗಬಾರ್ದು, ನಿಮಗೆ ನೋವು ಆಗಬಾರ್ದು ಅಂತಿದ್ರು. ಅದು ಯಾವುದೂ ಬೇಡ, ಮುಂದೆ ಬೆಳವಣಿಗೆ ಮಾಡೋಣ. ಈಗ ಎಲ್ಲರೂ ಸೇರಿಕೊಂಡು ಶ್ರೀಪೀಠವನ್ನು ಕರ್ಕೊಂಡು ಹೊಂಟಾರೆ. ನಾನು ಅಲ್ಲಿ ಹೋಗಿರ್ತೀನಿ. ಆ ಮೂಲಕವಾಗಿ ಸಣ್ಣ ಪುಟ್ಟ ಏನೇ ಸಮಸ್ಯೆಗಳಿದ್ರು ನಮ್ಮ ಸಮುದಾಯದ ಅನೇಕ ಗಣ್ಯ ವ್ಯಕ್ತಿಗಳಿದ್ದಾರೆ, ಅವ್ರು ಕರ್ಕೊಂಡು ಆದಷ್ಟು ಬೇಗ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ಘಟನೆಗಳು ಎಂದೂ ಆಗಬಾರ್ದು ಅಂತ. ಯಾಕಂದರೆ ನಾನು ಮಾತ್ರ ಹೋರಾಟ ಯಾವ ಕಾರಣಕ್ಕೂ ಬಿಡೋಕ್ಕೆ ಸಾಧ್ಯ ಇಲ್ಲ. ಹೋರಾಟ ನನ್ನ ಉಸಿರು. ನಾನು ಸಮಾಜ ಕಟ್ಟಕ್ಕೆ ಬಂದೀನಿ, ಯಾವುದೇ ಇಟ್ಟಿಗೆ ಸಿಮೆಂಟಿನ ಪೀಠವನ್ನು ಕಟ್ಟಕ್ಕೆ ಬಂದಿಲ್ಲ. ನನ್ನ ಬದುಕಿನ ಕಣಕಣದಲ್ಲೂ ಸಹ ನಾನು ಸಮಾಜಕ್ಕೋಸ್ಕರ ಬದುಕಿದ್ದೀನಿ, ಸಮಾಜವನ್ನು ಬದುಕಿಸ್ತೀನಿ, ಸಮಾಜಕ್ಕೋಸ್ಕರ ಬದುಕ್ತೀನಿ. ನನಗೆ ಯಾವುದೂ ಆಸೆ ಇಲ್ಲ, ನನಗೆ ಯಾವುದೂ ಬೇಕಾಗಿಲ್ಲ, ನನಗೆ ಯಾವುದೂ ಶಾಶ್ವತ ಇಲ್ಲ. ನನಗೆ ಇರೋದೇನಪ್ಪ, ನನ್ನ ಭಕ್ತರು ಮುಖ್ಯ. ನಾನು ಯಾವಾಗ ಹೋರಾಟ ಶುರು ಮಾಡಿದ್ನ 5 ವರ್ಷಗಳ ಕಾಲ ನನ್ನಲ್ಲಿ ಯಾವ ರೀತಿಯಾದಂಥ ಭಾವನೆ ಬಂದಿದೆಯಪ್ಪ ಅಂದರೆ, ನಾನು 4 ವರ್ಷ ಕಾಲ ಮಠದಾಗ ಇಲ್ಲೇ ಇಲ್ಲ. ನನ್ನ ಭಕ್ತರ ವಾಸ ಮಾಡುವಂಥ ನನ್ನ ಸಮುದಾಯದ ಹಳ್ಳಿಗಳೇ ನನ್ನ ಕೂಡಲ ಸಂಗಮ ಆಗಿದೆ, ನನ್ನ ಭಕ್ತರ ಮನೆಗಳೇ ನನ್ನ ಶ್ರೀಪೀಠವಾಗಿದೆ. ಈ ರೀತಿಯಾಗಿರ್ತಕ್ಕಂಥ ಬದುಕೊ ಬಂದಿರತಕ್ಕಂಥವನು ಬಸವಣ್ಣನದಲ್ಲಿ ಇಂಥ ಘಟನೆ ಮುಂದೆ ಆಗಬಾರ್ದು. ಯಾರೇನೇ ಗೊತ್ತಿಲ್ಲದೆ ಬೇರೆ ಬೇರೆ ಕಾರಣಕ್ಕೆ ಏನೇ ಮಾಡಿರ್ಬೋದು, ಅವರೆಲ್ಲ ನನ್ನವರು, ಅವ್ರ ಬಗ್ಗೆ ಯಾವ ಕಾರಣಕ್ಕೂ ನಾನು ತಪ್ಪು ತಿಳ್ಕೊಳ್ಳೋದಿಲ್ಲ. ಮುಂದೆ ಏನೇ ಇರಲಿ ಸಹ ಅವರೆಲ್ಲ ನಮ್ಮ ಶಿಷ್ಯ ಮಕ್ಕಳೇ. ಹಾಗಾಗಿ ಗುರು ಮತ್ತು ಶಿಷ್ಯರ ಸಂಬಂಧ ಮುಕ್ತವಾಗಿ ಮಾತುಕತೆ ಮುಖಾಂತರ ಬಗೆಹರಿಸ್ಕೊಂಡು ಹೋಗೋಣ. ನಮ್ಮ ಭಕ್ತರು ಮನಸ್ಸು ನೋವಾಗೋ ರೀತಿಯಲ್ಲಿ ನಡ್ಕೊಂಡು ಹೋಗೋದು ಬೇಡ ಅಂತೇಳಿ ಈ ಮೂಲಕ ಮತ್ತೊಮ್ಮೆ ಮನವಿ ಮಾಡಿಕೊಂಡು ನಮ್ಮ ಸಮಾಜ ಬಂದರೆ ಹೇಳಕ್ಕೆ ಯಾರು ಸಹ ನಿರಾಶೆ ಒಳಪಡಬೇಡ್ರಿ, ಹಿಂಗೆ ಆಯ್ತು ಅಂತೇಳಿ. ಇವೆಲ್ಲ ಒಂದು ಹೋರಾಟ ಮಾಡ್ಬೇಕಂತ ಸಂಘರ್ಷಗಳಿರುವಂಥದ್ದು ಸಹಜ. ಅದು ಬಸವಣ್ಣ ಕಾಲಕ್ಕೂ ಇತ್ತು, ಅಂಬೇಡ್ಕರ್ ಕಾಲಕ್ಕೂ ಇತ್ತು, ಎಲ್ಲರ ಬದುಕಿನ ಕಾಲಕ್ಕೂ ಇಂಥ ಹೋರಾಟ ನಡೆಯುವ ಸಂದರ್ಭದಲ್ಲಿ ಅವರಿಗೆ ನೋವಾಗುವಂಥ ಘಟನೆಗಳು ಆಗುವಂಥ ಸಹಜ. ಆ ನೋವನ್ನು ನುಂಗ್ಕೊಂಡು ನಾನು ನಂಜುಂಡನಾಗಿ ಮತ್ತೆ ಸಮಾಜವನ್ನು ಉಚ್ಚ ಸ್ಥಿತಿಗೆ ಕೊಂಡೊಯ್ಯೋ ಪ್ರಯತ್ನ ಮಾಡ್ತೀನಿ. ನನ್ನಿಂದ ನಾನು ಈ ಘಟನೆಗಳಿಂದ ಯಾರೋ ಭಕ್ತರಿಗೆ ಮನಸ್ಸು ನೋವಿದೆ, ದಯವಿಟ್ಟು ಮನಸ್ಸು ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಮ ನೋವಿನಲ್ಲಿ ನಾನಿದ್ದೀನಿ. ಸಮಾಜವನ್ನು ಕಟ್ಟುವ ಕೆಲಸಕ್ಕೆ ನೀವೆಲ್ಲರೂ ಹೆಂಗೆ ಕೈ ಜೋಡಿಸಿದ್ರಿ ಅದೇ ರೀತಿ ಕೈ ಜೋಡಿಸಿ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಮನವಿ ಮಾಡಿಕೊಂಡು,
ಅಲ್ಲ, ಈ ಶಾಖಾ ಮಠಗಳಾಗೋದೊಂದು ಒಂದ್ ಕಡೆ, ಮೂಲ ಮಠಕ್ಕೆ ಯಾವುದೇ ರೀತಿ
ಮುಂದೆ ಮೂಲ ಪೀಠಕ್ಕೆ ಯಾವುದೂ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ಸಭೆಯೊಳಗೆ ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ನಮ್ಮ ತಾಲೂಕಿನ ಮುಖಂಡಗಳೆಲ್ಲ ಕೂಡಿ ಯಾರಿಗೂ ಯಾರಿಗೂ ಮನಸ್ತಾಪಗಳಿಲ್ಲ.
ಧಕ್ಕೆ ಯಾಕಾಗುತ್ತೆ?
ಈ ಹೋರಾಟ ಕೆಲವರು ಮುಂದುವರಿಸಬೇಡ್ರಿ ಅಂತ ಅನ್ನಕತ್ರು.
ಧಕ್ಕೆ ಆಗುತ್ತೆ, ಧಕ್ಕೆ ಆಗೋದಿಲ್ಲ.
ನಾನು ಹೋರಾಟ ಮುಂದುವರಿಸ್ತೀನಿ ಅಂತ ನಾನಂದೆ. ಮುಂದುವರಿಸ್ಬೇಡ ಅನ್ನೋರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರಿಸಿದಾಗ ನೋವಾಗೋದು ಸಹಜ.
ಎಲ್ಲರಿಗೂ ಧಕ್ಕೆ ಆಗೋದು ಇಷ್ಟೇ. ಮಾಡಿದಾಗ ಎಲ್ಲರಿಗೂ ಧಕ್ಕೆ ಆಗುತ್ತೆ.
ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ. 2A ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡಿದ್ದೀನಿ. ಆ ಪ್ರಮಾಣ ಬಿಡಬಾರ್ದು ನಾವು ಹೋರಾಟ ಮಾಡಕತ್ತೀನಿ. ಕೆಲವು ನನ್ನ ಜೊತೆ ಹೋರಾಟ ಬರೋಕ್ಕೆ ಇಷ್ಟ ಇಲ್ಲಪ್ಪ ಅಂದರೆ ಅವ್ರು ಕೈ ಬಿಟ್ಟರು ನಾನು ಏನು ತಪ್ಪು ತಿಳ್ಕೊಳಲ್ಲ, ಅವ್ರು ನಮ್ಮವರೇ. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗೋದು ಸಹಜ. ಅದನ್ನು ತಿದ್ಕೊಳ್ಳೋ ಪ್ರಯತ್ನವನ್ನು ಅವರೂ ಮಾಡಲಿ. ನಮ್ಮಿಂದ ಏನಾದರೂ ನಿಮಗೆ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಘಟನೆಗಳಾದರೆ ನಾನು ಸರಿಪಡಿಸುವ ಪ್ರಯತ್ನವನ್ನು ಮಾಡ್ತೀನಿ ಅಂತೇಳಿ ಈ ಮೂಲಕ ತಮಗೆಲ್ಲರಿಗೂ.
ಇಲ್ಲ, ಮೊನ್ನೆ FIR ಆಗಿದೆ.